ಅವನ ಕೋಣೆಯಲ್ಲಿ ಅವನ ಅಕ್ಕನ ಮಗಳು ಸುಲಭವಾಗಿ ತನ್ನನ್ನು ಆರಾಮವಾಗಿ ಮೆರೆದಂತೆ ನಡೆದುಕೊಳ್ಳುತ್ತಾಳೆ. ಅವಳು ಆಯನೆಯ ಮುಂದೆ ಬಟ್ಟೆ ಬದಲಾಯಿಸುತ್ತಿರುವಾಗ ಅವನು ಕಣ್ಣು ಹರಿಸಿ ನೋಡುತ್ತಾನೆ. ಇದು ಇಬ್ಬರ ನಡುವಿನ ಬದಲಾಗುತ್ತಿರುವ ಸಂಬಂಧವನ್ನು ತೋರಿಸುತ್ತದೆ, ಬಾಂಧವ್ಯದಿಂದ ಲಾಲಸೆಯತ್ತ. ಆದರೆ ಇದಕ್ಕೆ ಭಾವನೆಯ ಪ್ರಾಮುಖ್ಯತೆಯೂ ಇರುತ್ತದೆ. ಮನೆ ಅಕ್ಕಪಕ್ಕ ತುಂಬಾ ನಿಶ್ಶಬ್ದವಾಗಿತ್ತು. ಊರಿನಲ್ಲಿ ನಡೆದ ಸಮಾರಂಭದ ಬಳಿಕ ಅಕ್ಕನ ಮಗಳು ಕವಿತಾ ನಮ್ಮ ಮನೆಯಲ್ಲೇ ಉಳಿದುಕೊಳ್ಳುತ್ತಿರಲಾಯಿತು. ನಮ್ಮಿಬ್ಬರ ನಡುವೆ ಸಾಮಾನ್ಯವಾಗಿ ಹರಟೆ, ನಗು, ಹೊಟ್ಟೆಕಿಚ್ಚು ಮುಂತಾದ ಸಂಭಾಷಣೆಗಳಷ್ಟೇ ನಡೆದಿದ್ದರೂ ಇತ್ತೀಚೆಗೆ ಅವಳ ನೋಟಗಳು ನಿಗೂಢವಾಗಿ ಬದಲಾಗುತ್ತಿದ್ದವು. ಅಂದಿನ ಸಂಜೆಗಷ್ಟೇ ಅಮ್ಮ ಅಪ್ಪ ಮನೆಯ ಹೊರಗಡೆ ಹತ್ತಿರದ ಸಂಬಂಧಿಕರ ಮನೆಗೆ ಹೋಗಿದ್ದರು. ಮನೆಯಲ್ಲಿದ್ದವರು ಕೇವಲ ನಾನು ಮತ್ತು ಕವಿತಾ. ನಾನು ನನ್ನ ಕೋಣೆಯ ಬಾಗಿಲು ಅರ್ಧ ಮುಚ್ಚಿದಂತೆಯೇ ಮ್ಯೂಸಿಕ್ ಆನ್ ಮಾಡಿಕೊಂಡು ಲ್ಯಾಪ್ಟಾಪ್ ನೋಡುತ್ತಿದ್ದೆ. ಆ ಸಮಯದಲ್ಲೇ ಆಕೆಯ ನಜೂಕಾದ ಹೆಜ್ಜೆಗಳು ನನ್ನ ಮನಸ್ಸನ್ನು ತಲುಪಿದವು. ನಾನು ತಿರುಗಿ ನೋಡಲೇ ಇಲ್ಲ, ಆದರೆ ನನ್ನ ಹೃದಯ ಅದರ ಹಿಂದೆ ಏನೋ ಆಗಲಿದೆ ಎಂದು ಅನುಮಾನಿಸಲು ಆರಂಭಿಸಿತು. ತಕ್ಷಣವೇ ಬಾಗಿಲು ನಿಧಾನವಾಗಿ ತೆರೆಯಿತು. ಅಣ್ಣ, ನಾನ್ ಬಟ್ಟೆ ಬದಲಾಯಿಸೋಣ, ನಿಮ್ಮ ರೂಮ್ನಲ್ಲಿ ಆಯನೆ ಇದೆ ಅಲ್ವಾ ಎಂಬ ಅವಳ ಶಬ್ದ ಕಿವಿಗೆ ಬಿದ್ದರೂ ನನ್ನ ಕಣ್ಣು ಮುಂದೆ ನೋಡುವುದನ್ನೇ ಮುಂದುವರಿಸಿತು. ಓ ಹೌದು, ಬಾ ಬದಲಾಯಿಸ್ಕೋ ಎಂದು ನೈಜವಾಗಿ ಪ್ರತಿಕ್ರಿಯಿಸಿದೆ. ಅವಳು ನನ್ನ ಹತ್ತಿರ ನಿಂತಿದ್ದರೂ ನಾನು ಹೆಸರಾಗಿ ಲ್ಯಾಪ್ಟಾಪ್ ನೋಡುತ್ತಿದ್ದೆ. ಆದರೆ ನನ್ನ ಕಣ್ಣು ಆಕೆಯ ಆಯನೆಯ ಪ್ರತಿಬಿಂಬವನ್ನು ಮಿಸ್ ಮಾಡುತ್ತಿರಲಿಲ್ಲ. ಅವಳು ನಿಧಾನವಾಗಿ ತನ್ನ ಟಾಪ್ ತೆಗೆದು ಕುಂದಿದ ಕೂದಲನ್ನು ಕೈಯಿಂದ ಮೇಲಕ್ಕೆ ಎತ್ತಿ ಆಯನೆಯ ಮುಂದೆ ನಿಂತಳು. ಆ ಕ್ಷಣಕ್ಕೆ ನನ್ನ ಉಸಿರು ನಿಲ್ಲುವಷ್ಟಾಗಿ ಭಾಸವಾಯಿತು. ಆಕೆಯ ಬೆನ್ನು, ಬಿಳಿ ಮತ್ತು ಸುಂದರವಾದ ಚರ್ಮ. ಹೌದು, ನಾನು ಕಣ್ಣು ಹರಿಸಿದ್ದೆ. ಕವಿತಾ ತನ್ನ ಹೊಟ್ಟೆ ಮೇಲೆ ಪೆರ್ಫ್ಯೂಮ್ ಬಳಸುತ್ತಿದ್ದಾಗ ಅವಳ ಮುಖ ಆಯನೆಗೆ ತಿರುಗಿ ನಗು ಮಾಡಿದಂತೆ ನನಗೆ ಭಾಸವಾಯಿತು. ಅಣ್ಣ, ನಾನು ತುಂಬಾ ಬೇಜಾರಾಗಿದ್ದೀನಿ ಇತ್ತೀಚೆಗೆ ಎಂದು ಆಕೆ ಆರಂಭಿಸಿದಳು. ಏನು ಆಯ್ತು ನಾನು ಕೇಳಿದೆ. ತಕ್ಷಣವೇ ಆ ಉಷ್ಣತೆಯಿಂದಲೇ ಆಕೆಯ ದಿಕ್ಕಿನಲ್ಲಿ ತಿರುಗಿ ಕುಳಿತೆ. ಅವಳು ತನ್ನ ಡ್ರೆಸ್ ಹಿಡಿದುಕೊಂಡು ಮುಂದುವರಿಸಿದಳು. ನನಗೆ ಯಾರೂ ಅರ್ಥ ಮಾಡಿಕೊಳ್ಳೋದಲ್ಲ, ಯಾರ ಜೊತೆ ನನ್ನ ಅನುಭವಗಳನ್ನು ಹಂಚಿಕೊಳ್ಳೋಕೆ ಆಗುತ್ತಿಲ್ಲ. ಅವಳ ಕಣ್ಣು ಗಂಭೀರವಾಗಿ ಪ್ರೀತಿಯಿಂದ ತುಂಬಿ ನನ್ನ ಮುಖವನ್ನು ನೋಡುವ ಪ್ರಯತ್ನ ಮಾಡುತ್ತಿತ್ತು.
ನೀನಿಂತ ಅದೆಷ್ಟಕ್ಕೆ ನಿನ್ನೊಡನೆ
ಮಾತನಾಡೋಕೆ ನಾನು ಇದ್ದೀನಿ ಅಲ್ಲವ ಎಂದೆ. ಆ ಮಾತುಗಳು ಎಷ್ಟೋ ಬದಲಾದ ಶಬ್ದಗಳಂತೆ ಆವೃತ್ತಿಯಲ್ಲಿಂದ ಹೊರಬಂದವು. ಅವಳು ನಿಧಾನವಾಗಿ ಹತ್ತಿರ ಬಂದು ನನ್ನ ಹತ್ತಿರ ಕುಳಿತುಕೊಳ್ಳುತ್ತಿದ್ದಂತೆ ನನ್ನ ಎದೆಗೆ ಎಚ್ಚರಿಕೆಯ ಚಾಟಿ ಬಿದ್ದಂತಾಯಿತು. ನಿಮ್ಮ ಹತ್ತಿರ ನಾನೊಬ್ಬಳಾಗಿ ನನ್ನನ್ನು ಮರೆತು ಹೋಗಬಲ್ಲೆನು ಅಣ್ಣಾ ಎಂದು ಆಕೆ ಹಿಮ್ಮಟ್ಟಿದ ಮಾತಿನಲ್ಲಿ ಕೇಳಿದಳು. ಆ ನೋಟ, ಆ ನಡುಗುವ ಧ್ವನಿ, ಆ ಬಟ್ಟೆ ಬದಲಾಯಿಸಿದ ಕ್ಷಣ ಎಲ್ಲವೂ ನನ್ನ ಹೃದಯದಲ್ಲಿ ಹೊಸ ಚಲನೆ ಮೂಡಿಸಿದವು. ಅವಳ ಚರ್ಮದ ಪರಿಮಳ ನನ್ನ ಉಸಿರಿಗೆ ಮುದಿಸುತ್ತಿತ್ತು. ನಾನು ಏನನ್ನಾದರೂ ಹೇಳಬೇಕಾದ ಸನ್ನಿವೇಶವಿತ್ತು, ಆದರೆ ಬಾಯಲ್ಲಿ ಪದಗಳು ಸಿಕ್ಕುತ್ತಿರಲಿಲ್ಲ.
ಅದ್ಭುತವಾಗಿ ಆ ಮೌನವೇ ಮಾತನ್ನಾದಂತೆ. ನನ್ನ ಕಣ್ಣು ಆಕೆಯ ಕಂಠವೃತ್ತದಲ್ಲಿ ಸ್ಥಿರವಾಯಿತು. ಅವಳು ತಾನಾಗಿ ನನ್ನ ಕೈ ಹಿಡಿದಳು, ಸಣ್ಣ ನಡುಕಿದ ಒಬ್ಬಟ್ಟು ಕೈ. ನಾನು ಯಾರನ್ನಾದರೂ ನನ್ನ ಹೃದಯದಲ್ಲಿ ಇಟ್ಟಿದ್ದೆ, ಆದರೆ ಅವರು ನನಗೆ ತೋಚುತ್ತಿಲ್ಲ ಇನ್ನು. ನೀವು ಮಾತ್ರ ನನಗೆ ಭದ್ರತೆಯಂತೆ ತೋರುತ್ತೀರಾ ಎಂದು ಆಕೆ ಮೌನವಾಗಿ ಹೇಳಿದಳು. ನಾನು ಅವಳ ಮುಖದ ಮೇಲೆ ನೋಡಿದೆ. ಕವಿತಾ ನನ್ನ ಅಕ್ಕನ ಮಗಳು, ಆದರೆ ಆ ಕ್ಷಣಕ್ಕೆ ಆ ಬಾಂಧವ್ಯದ ಗಡಿಗಳು ದೂರವೇನೂ ತೋಚಲಿಲ್ಲ. ಅವಳು ಆಯನೆಯ ಮುಂದೆ ನಿಂತು ತನ್ನ ಕೂದಲನ್ನು ಸರಿಪಡಿಸುತ್ತಿದ್ದಾಗ ಆ ಬೆಳಕಿನೊಳಗಿನ ಅವಳ ಮೂಡಣ ನೋಟ ನನ್ನ ನಸುನಗು ಮೂಡಿಸಿತು. ನಾನು ನನ್ನ ಹಾಸಿಗೆಯ ಮೇಲೆ ಕುಳಿತುಕೊಂಡಿದ್ದರೂ ಮನಸ್ಸು ಪೂರ್ಣವಾಗಿ ಆ ಆಯನೆಯ ಎದುರು ನಿಂತ ಅವಳ ಪ್ರತಿಬಿಂಬದೊಳಗೆ ತೇಲುತ್ತಿತ್ತು. ಅವಳ ಬೆನ್ನು ಸಂಪೂರ್ಣವಾಗಿ ತೋರಿಸುತ್ತಿತ್ತು. ಕಪ್ಪು ಉಡುಪು ಬದಲಾಯಿಸಲು ಅವಳು ತನ್ನ ದಪ್ಪ ಕೂದಲನ್ನು ಕೈಯಿಂದ ಎತ್ತಿಕೊಂಡಾಗ ನನ್ನ ಉಸಿರಾಟವೇ ಬದಲಾಗಿದ್ದಂತಾಯಿತು. ಅದು ಕೇವಲ ಶರೀರದ ಆಕರ್ಷಣೆಯಲ್ಲ, ಅವಳ ಇಚ್ಛಾಶಕ್ತಿ, ಅವಳ ಆತ್ಮವಿಶ್ವಾಸ ಎಲ್ಲವೂ ನನ್ನ ಮನಸ್ಸಿನಲ್ಲಿ ಹೊಸದೇನೋ ಮೂಡಿಸುತ್ತಿದ್ದವು. ಈ ಬಟ್ಟೆ ಹೇಗಿದೆಯಾ ಎಂದು ಆಕೆಯ ನಗು ತುಂಬಿದ ಧ್ವನಿ. ನಾನು ಎದ್ದೆದ್ದು ಏನು ಹೇಳಬೇಕು ಎಂಬುದರ ಅಜ್ಞಾನದಲ್ಲಿ ಮೌನವಾಗಿಯೇ ನಿಂತಿದ್ದೆ. ಆದರೆ ನನ್ನ ಕಣ್ಣು ಆಕೆಯ ತೊಡೆಯ ಬದಿಯ ನಡುಸಂಪಿಗೆ ನೆಲೆಸಿತ್ತು. ಅವಳು ಅದನ್ನು ಗಮನಿಸಿದಳು. ನಿನ್ನ ನೋಟ ಹೇಳ್ತಿದೆ, ನಿನ್ನೊಳಗೆ ಚುಟುಕು ಸುಡುವಂತೆ ಏನೋ ಉರಿ ದೀಪವಿದೆ ಅಂತ. ಆಕೆಯ ಧ್ವನಿಯಲ್ಲಿ ತುಂಟತನ ಮತ್ತು ಪ್ರಾಮಾಣಿಕತೆ ಇಬ್ಬರ ಮಿಶ್ರಣ. ನಾನು ಸ್ವಲ್ಪ ಮುಜುಗರದಿಂದ ಗಬರಿ ಬಡಿದಂತೆ ನಗಿದೆ. ಇಲ್ಲ, ನಿನಗೆ ಚಂದದ ಬಟ್ಟೆ ಆಯಿತು ಅಂದೇನೋ. ಅವಳು ತಕ್ಷಣ ನಡೆದು ಹತ್ತಿರ ಬಂದಳು. ಅವಳ ತೊಡೆಯ ತುಂಟ ನೆನೆಸುವ ದೂರವೊಂದರಲ್ಲಿ ನಿಂತು ನಾನು ಕುಳಿತುಕೊಂಡಿದ್ದ ಹಾಸಿಗೆಯ ಬಳಿ ತಗ್ಗಿ ನನ್ನ ಬೆನ್ನ ಹಿಂಬಾಲಿಸಿದಾಗ ನನಗೆ ತಿಳಿದಿತ್ತು, ಅದು ನಕ್ಕ ಹಾಸ್ಯವಲ್ಲ, ನಿಜವಾದ ಆಕರ್ಷಣೆಯ ಚಿಹ್ನೆಯ.
ನಿನ್ನ ಕಣ್ಣು ನಿಂತಳು.
ನಾನು ಬೆನ್ನು ಬಿಸಿ ಹೊಡೆಯುತ್ತಾ ನಿಂತಿದ್ದೆ. ಆಕೆಯ ತೊಡೆಯ ಚಲನೆಯಲ್ಲೇ ಒಂದು ವಿಚಿತ್ರ ಮಾದಕತೆ ಇತ್ತು. ಅವಳು ನನ್ನ ಹೆಸರನ್ನು ಹೇಳಿ ನನ್ನ ತೋಳು ಚಿಕ್ಕದಾಗಿ ತಟ್ಟಿದಳು. ನೀನು ನನಗೆ ಇಷ್ಟವಿದ್ದೆ ಅಂದರೂ ನಾನು ಮೊದಲಾಗಿ ಏನು ಹೇಳುವುದು ಎಂದು ಗೊತ್ತಾಗಲಿಲ್ಲ. ಆದರೆ ಇವತ್ತು ನಾನು ನಿನ್ನ ಮುಂದೆ ನಿಂತಾಗ ನಿನ್ನ ಕಣ್ಣುಗಳು ನನಗೆ ಉತ್ತರ ಕೊಟ್ಟಿದ್ದವು. ಆ ಕ್ಷಣ ನನ್ನೊಳಗೆ ಏನೋ ಜುಗುಪ್ಸೆ ಹಾಗೂ ಇಚ್ಛೆಯ ಮಿಶ್ರ ಸಂವೇದನೆ ಉಂಟಾಯಿತು. ನಾವಿಬ್ಬರೂ ಆ ನಿಶ್ಶಬ್ದ ಕೋಣೆಯಲ್ಲಿ ನಿಂತು ಕಣ್ಣು ಕಣ್ಮುಚ್ಚುತ್ತಿದ್ದೆವು. ಆ ದೃಶ್ಯ, ಆ ಶಬ್ದ, ಆ ಉಸಿರಾಟ ಎಲ್ಲವೂ ಧ್ವನಿ ಮುಚ್ಚಿದ ಪ್ರಣಯ ಗೀತೆಯಂತಿತ್ತು. ನಾನು ಹತ್ತಿರವಿಟ್ಟ ಕೈಯಲ್ಲಿ ಅವಳ ಬೆನ್ನು ಮೆಲ್ಲಗೆ ಸ್ಪರ್ಶಿಸಿದೆ. ಅವಳು ನಗು ಮಾಡಿದಳು, ಅದು ಅನುಮತಿಯ ನಗು. ನಾಳೆ ಏನು ನಡೆಯಬಹುದು ಅಂತ ಯೋಚಿಸೋಣ, ಇವತ್ತು ನಾವಿಬ್ಬರೂ ಈ ಕ್ಷಣವನ್ನೇ ಸವಿ ಮಾಡೋಣ ಎಂದಳು. ಅವಳ ಮಾತು, ಅವಳ ನಗು, ಅವಳ ಒಡನಾಡಿತನ ಎಲ್ಲವೂ ನನ್ನೊಳಗಿನ ಪ್ರೀತಿಯ ಕೆರೆಯನ್ನು ತುಂಬುತ್ತಿದ್ದವು.
ಅವನ ಕಣ್ಣುಗಳಲ್ಲಿತ್ತು ಆಕೆಯ ಬೆನ್ನಿನ ಮೇಲಿನ ಕಾಂತಿಯ ಒಂದು ವಿಶಿಷ್ಟ ಸುಂದರತೆ. ಅವಳು ತನ್ನ ತುಂಟನಗೆಯೊಂದಿಗೆ ಬಟ್ಟೆ ತೊಡುತ್ತಿದ್ದಾಗ ಅವನ ಧ್ಯಾನ ಸಂಪೂರ್ಣವಾಗಿ ಆ ದೃಶ್ಯಕ್ಕೆ ಬದ್ಧವಾಗಿತ್ತು. ಬೆನ್ನು ಮೇಲೆ ಹರಿದಿದ್ದ ಆ ಬೆಳಕು ಅವಳ ಕೂದಲಿನ ಕೆಳಗಿನ ನಾರಿಗಳ ನಡುವೆ ತೊಳಲುತ್ತಿದ್ದಿದ್ದು ಅವನ ಉಸಿರನ್ನು ತಗ್ಗಿಸುತ್ತಿತ್ತು. ನೋಡಬೇಡ ಅಣ್ಣ, ನಾಚಿಕೆ ಆಗ್ತಿದೆ, ಅವಳು ನಕ್ಕು ಹೇಳಿದಳು. ಆದರೆ ಅವಳ ಧ್ವನಿಯಲ್ಲಿ ನಾಚಿಕೆಗಿಂತ ಆಮಿಷವೇ ಹೆಚ್ಚು ಇತ್ತು. ಅವನು ಸುಮ್ಮನಾಗಿ ಕುಳಿತಿದ್ದರೂ ಅವಳ ಪ್ರತಿ ಚಲನೆಯೂ ಅವನ ನರ್ವ್ಸ್ಗೆ ಹೊಡೆದು ಹೊತ್ತಿಸುತ್ತಿತ್ತು. ಅವಳು ಬಟ್ಟೆ ತೊಟ್ಟು ಆಯನೆಯ ಮುಂದೆ ನಿಂತಾಗ ಆಕೆಯ ಮೈಮೇಲಿನ ತೊಳೆದ ನೀರಿನ ಹನಿಗಳು ಬೆಳಕಿನಲ್ಲಿ ಮಿಂಚುತ್ತಿತ್ತು. ಅವನು ಕೈಲಾದಷ್ಟು ತನ್ನ ದೃಷ್ಟಿಯನ್ನು ಕಟ್ಟಿ ಹಿಡಿಯಲು ಯತ್ನಿಸಿದ್ದರೂ ಆಕೆಯ ಬೆನ್ನು, ಅದರ ಸೌಂದರ್ಯ ಅವನನ್ನು ಸಂಪೂರ್ಣ ಸೆಳೆದು ಹಾಕಿತ್ತು. ಅಣ್ಣ, ನಿನ್ನ ಟೀ ಶರ್ಟ್ ಕೊಡ್ತೀಯಾ? ಈ ದಪ್ಪ ಟಾಪ್ ಬಿಸಿಯಾಗಿದೆ ಅಂತ ಅವಳು ಕೇಳಿದಳು. ಅವನು ಆಕೆಗೆ ತನ್ನ ಫೇವರೈಟ್ ಟೀ ಶರ್ಟ್ ಕೊಟ್ಟ. ಅವಳು ಅದನ್ನು ತೊಟ್ಟಾಗ ಅದು ಸ್ವಲ್ಪ ಚಿಕ್ಕದಾಗಿತ್ತು. ಅದರ ತಂಗಾಳಿಯಲ್ಲೂ ಅವಳ ಮೈಕಂಪಿಸುತ್ತಿದ್ದ ಪ್ರತಿ ಸ್ಪಂದನೆಯೂ ಅವನಿಗೆ ಸ್ಪಷ್ಟವಾಗುತ್ತಿತ್ತು. ಅವಳ ತುಟಿಗಳ ಬಳಿ ತಿರುಗುತ್ತಿದ್ದ ತುಂಟ ನಗು ಅವನ ಹೃದಯದ ನಡಿಗೆ ಬೇಗಗೊಳಿಸುತ್ತಿತ್ತು. ಇದನ್ನ ತೊಟ್ಟಾಗ ನಿನ್ನ ಗಮನ ಹಾಗೆ ಸಿಗುತ್ತೆ ಅಂತ ಅವಳು ನುಡಿಯುತ್ತಿದ್ದಂತೆ ಅವನು ಉಸಿರು ಮುಟ್ಟಿದ್ದನು.
ನೀನು ನನ್ನ.
ನನ್ನ ನೋಡುವುದನ್ನು ಎಷ್ಟೋ ಸಮಯದಿಂದ ಗಮನಿಸುತ್ತಿದ್ದೀಯಾ, ಅವಳು ನಿಧಾನವಾಗಿ ನುಡಿದಳು. ಅವನು ಸುಮ್ಮನಾದ. ಆ ಮೌನವು ಬೇರೆದ್ದನ್ನೇ ಹೇಳುತ್ತಿತ್ತು. ಅವಳ ಬೆನ್ನು ಮಾತ್ರವಲ್ಲ, ಅವಳು ತನ್ನ ಮನಸ್ಸನ್ನು ಕೂಡ ಅವನ ಮುಂದೆ ಬೆರೆಹಾಕುತ್ತಿದ್ದಳು. ಅವಳ ತುಟಿಗಳ ಬಳಿ ಇರುವ ಸಣ್ಣ ಕಟುವ ನಗು ಅವನನ್ನು ಮತ್ತಷ್ಟು ಆಕರ್ಷಿಸುತ್ತಿತ್ತು. ಅವರು ಮೌನವಾಗಿ ಒಂದೇ ಕೋಣೆಯಲ್ಲಿದ್ದರೂ ಅವರ ನಡುವೆ ಕಳೆದು ಹೋಗಿದ್ದ ಅಂತರ ಅಧೀರವಾಗಿ ಕರಗುತ್ತಿದ್ದಂತೆ ತೋರಿಸಿತು. ಅವನು ಎದ್ದು ನಿಂತ. ಅಂದಾಜಾಗಿ 2 ಅಡಿ ದೂರ. ಅವಳ ತಲೆ ಕೆಳಗಿಳಿದಿತ್ತು, ಆದರೆ ಕಣ್ಣು ಅವನ ಕಣ್ಣಿನಲ್ಲಿ. ಆ ಮೌನ ಸನ್ನಿವೇಶವು ಎಷ್ಟು ತೀವ್ರವಾಗಿತ್ತೆಂದರೆ ಅದು ಮಾತುಗಳಿಗಿಂತ ತುಂಬಾ ಆಳವಾಗಿ ಬುದ್ಧಿಗೆ ಬಿದ್ದಿತ್ತು. ಅವರ ನಡುವೆ ಎದ್ದು ನಿಂತಿದ್ದ ಆ ಮರುಭಾಷೆಯ ಬಿರುಕು ಈ ಸಂಜೆ ಕತ್ತಲೆಯಲ್ಲಿ ಹೊಸ ಪಥ ತೆರೆದಂತೆ ತೋರಿ ಹೃದಯದ ನಿಭಾಯಿಸಲಾಗದ ತವಕದತ್ತ ಕರೆದಿತು. ಆ ರಾತ್ರಿ ಹೇಗೆ ಕಳೆಯಿತು ಎನ್ನುವುದು ನನಗೆ ಇನ್ನೂ ಸ್ಪಷ್ಟವಿಲ್ಲ. ಅವಳ ಹತ್ತಿರದ ಉಸಿರಾಟ, ಬೆನ್ನ ಮೇಲೆ ಉಸಿರಿನಿಂದ ಹುಟ್ಟಿದ ಕಂಪನ, ಮಳೆಯ ರಜ್ಜುಗಳು ಹಾಗೆ ನನ್ನ ಮನಸ್ಸು ನಡುಗಿಸಿದವು. ಹಾಸಿಗೆಯ ಮೇಲೆಯೇ ತಿರುವು ತಿರುಗುತ್ತಾ ನಾವು ಯಾರೂ ಮಾತಾಡಲಿಲ್ಲ. ಆದರೆ ನಮ್ಮ ಮಧ್ಯೆ ಮೌನದ ಮಾತುಗಳು ಹೆಜ್ಜೆ ಹಾಕುತ್ತಿದ್ದವು. ಬೆಳಗಿನ ಬೆಳಕು ಕಿಟಕಿಯಿಂದ ನಿಧಾನವಾಗಿ ಒಳಗೆ ಬೀಳುತ್ತಿತ್ತು. ನಾನು ಎಚ್ಚರವಾದಾಗ ಅವಳು ಇನ್ನೂ ಮಲಗಿದ್ದಳು. ಅವಳ ಕೂದಲು ನನ್ನ ದಡದ ಮೇಲೆ ಹರಡಿಕೊಂಡಿದ್ದವು. ನಾನು ತಡೆಯಲಾಗದೆ ಕೈಹರಿದು ಆ ಕೂದಲನ್ನು ಸರಿಪಡಿಸಲು ಯತ್ನಿಸಿದಾಗ ಅವಳು ನಿಧಾನವಾಗಿ ಎಚ್ಚರಗೊಂಡಳು. ಅವಳ ಕಣ್ಣು ನನ್ನ ಕಣ್ಣನ್ನು ಹುಡುಕಿದವು. ಆ ನೋಟದಲ್ಲಿ ಅರ್ಥ, ಸಂಕೋಚ, ಆಕಾಂಕ್ಷೆ ಎಲ್ಲವೂ ಇದ್ದವು. ನೀನು ಚೆನ್ನಾಗಿ ನಿದ್ರೆ ಮಾಡಿದೆಯಾ ಎಂದು ಅವಳು ನಿದ್ರಾಮಗ್ನ ಧ್ವನಿಯಲ್ಲಿ ಕೇಳಿದಳು. ನಾನು ನಗುತ್ತಾ ತಲೆ ತೂಗಿದೆ. ನೀನು ನನ್ನ ಹತ್ತಿರ ಹಾಸಿಗೆಯಲ್ಲಿ ಮಲಗಿದ್ದೆ ಎಂದು ನನಗೆ ಇನ್ನೂ ನಂಬಿಕೆಯಿಲ್ಲ.
ಅವಳು ತನ್ನ ಹೊಟ್ಟೆ ಮೇಲೆ ಕೈ ಇಟ್ಟು ಕುಳಿತುಕೊಂಡಳು. ಟಿಶರ್ಟ್ ಅವಳ ಬಾಯಿನ ತುದಿಗೆ ತಲುಪುವಂತೆ ಇತ್ತು. ನನ್ನ ಹೃದಯದ ಸ್ಪಂದನೆ ಮತ್ತಷ್ಟು ವೇಗವಾಗಿ ಹಾರಾಟ ಮಾಡಿದಿತು. ನಾನು ನಿನ್ನನ್ನು ನೋಡುವ ರೀತಿ ಬದಲಾಗುತ್ತಿದೆ, ಅವಳು ಚಪ್ಪಣವಾಗಿ ಹೇಳಿದಳು. ಹೌದಾ? ನಾನು ಕೇಳಿದೆ. ಹೌದು. ಈ 2 ದಿನಗಳಲ್ಲಿ ನಾನು ನಿನ್ನೊಳಗಿನ ಪ್ರಾಮಾಣಿಕತೆಯನ್ನು, ಕಾಳಜಿಯನ್ನು ನೋಡಿದ್ದೇನೆ. ಮೊದಲಿನಿಂದಲೂ ನಿನ್ನ ಕಣ್ಣು ನನ್ನನ್ನು ತಾಕುತ್ತಿರುವ ರೀತಿ ವಿಭಿನ್ನವಾಗಿತ್ತು, ಆದರೆ ನಿನ್ನ ನಡವಳಿಕೆಯಲ್ಲಿ ಯಾವುದೇ ಹೀನಾಯತೆ ಇರಲಿಲ್ಲ. ನಾನು ಭಾವನಾತ್ಮಕವಾಗಿ ಅವಳ ಕೈ ಹಿಡಿದೆ. ಅವಳು ನನ್ನ ಕೈ ತೊಳೆದಳು ಇಲ್ಲ, ಬದಲು ಆ ಕೈ ಹಿಡಿದು ತನ್ನ ಮೊನಚಾದ ಉಗುರುಗಳಿಂದ ನನ್ನ ಕೈ ಮೇಲಿಂದ ನಾದು ಹಾಕಿದಳು. ಹಾಗೆ ಅರ್ಥವಾಯಿತು, ಈ ಸಂಪರ್ಕ ಅವಳಿಗೆ ಅಪರಿಚಿತವಾಗಿರಲಿಲ್ಲ. ನಾವು ಎಲ್ಲಿ ಹೋಗ್ತಾ ಇದ್ದೀವಿ? ನಾನು ಧೈರ್ಯ ತುಂಬಿ ಕೇಳಿದೆ. ಅವಳು ನುಡಿದಳು, ಇದು ನಮ್ಮ ನಡುವಿನ ಸಂಬಂಧವನ್ನು ಅರ್ಥ ಮಾಡಿಕೊಳ್ಳುವ ಹೊತ್ತಾಗಿದೆ. ಹೌದು, ನಾನು ನಿನ್ನೊಂದಿಗೆ ಹೆಚ್ಚು ಸಮಯ ಕಳೆದಾಗ ನನ್ನ ಹೃದಯ ನಿನ್ನ ಹತ್ತಿರ ಸೆಳೆಯುತ್ತಿದೆ. ಆದರೆ ನನಗೆ ನಿರ್ಧಾರ ಮಾಡೋಕೆ ಸ್ವಲ್ಪ ಸಮಯ ಬೇಕು. ನಾನೊಬ್ಬ ಮನೆಯ ಹುಡುಗಿ. ಈ ನಂಟು ಕುಟುಂಬಕ್ಕೂ ಸಂಬಂಧಪಟ್ಟದ್ದು. ಅರ್ಥ ಮಾಡಿಕೋ. ನಾನು ಆಮೋದದ ತಲೆಯಾಟ ಮಾಡಿದೆ. ನಿನ್ನ ನಿರ್ಧಾರ ನನಗೆ ಮಹತ್ವದ್ದಾಗಿದೆ. ನಾನು ನಿನ್ನನ್ನು ಒತ್ತಾಯ ಮಾಡುವವನು ಅಲ್ಲ. ಅವಳು ಎದ್ದು ನಿಂತಳು, ಕಿಟಕಿ ಬಳಿ ಹೋಗಿ ಹೊರಗೆ ನೋಡಿ ನಗಿದಳು. ಆ ನಗೆ ನನ್ನನ್ನು ತಗ್ಗಿಸಿತು. ಅದು ನಿರೀಕ್ಷೆಯ ನಗೆ, ಭವಿಷ್ಯದ ನಗೆ. ನಾನು ಇಂದು ಮನೆಯಿಂದ ಹೊರಡುತ್ತೇನೆ. ಆದರೆ ನನ್ನ ಹೃದಯದಲ್ಲಿ ನೀನು ಇದ್ದೀಯಾ ಇಲ್ಲವಾ ಎಂಬ ಉತ್ತರವನ್ನು ನಾನು ತಡವಾಗಿ ಕೊಡುವುದಿಲ್ಲ ಅಂತೂ ಅವಳು ಕಣ್ಣು ಕತ್ತಲೆಯಲ್ಲಿಟ್ಟುಕೊಂಡಂತೆ ಹೇಳಿದಳು. ನಾನು ಅವಳ ಹತ್ತಿರ ಹೋಗಿ ನುಡಿದೆ, ನಿನ್ನ ಕಣ್ಣಿನಲ್ಲಿ ನಾನಿದ್ದೆ ಅಂದರೆ ನನ್ನ ಹೃದಯವನ್ನು ನೀನು ಒಪ್ಪಿಕೊಂಡಿರುವೆ. ಅವಳು ನನ್ನ ಎದೆಯ ಹತ್ತಿರ ತಲೆ ಇಟ್ಟು ನಿಂತಳು. ಆ ಕ್ಷಣವೇ ಅರ್ಥವಾಯಿತು, ಆ ನಗು, ಆ ಬೆನ್ನುಮೇಲಿನ ದೃಷ್ಟಿ, ಆ ಬಟ್ಟೆ ಬದಲಾಯಿಸುವ ಸಮಯ. ಎಲ್ಲವೂ ಆಕಸ್ಮಿಕವಲ್ಲ. ಅವಳ ಹೃದಯ ದಾರಿ ಹುಡುಕುತ್ತಿದ್ದಿತು. ನಾನೇ ಆ ದಾರಿ. ಅಂತ್ಯ, ಆದರೆ ಪ್ರಾರಂಭವೂ ಹೌದು.